ಸಂಸದರಾಗಿ ತಮ್ಮ ಪ್ರಮಾಣವಚನ ಸ್ವೀಕಾರದ ದಿನದಂದು ಪ್ರತ್ಯೇಕ ಸಿಖ್ ರಾಷ್ಟ್ರಕ್ಕಾಗಿ ಕಟ್ಟವಾದಿಗಳು ಪ್ರಚಾರ ಮಾಡಿದ ಪ್ರತ್ಯೇಕವಾದಿ ಕಲ್ಪನೆಯಾದ ಖಲಿಸ್ತಾನ ಕುರಿತು ನಿಲುವಿನ ಬಗ್ಗೆ ತನ್ನ ತಾಯಿ ಬಲ್ವಿಂದರ್ ಕೌರ್ ನೀಡಿದ ಹೇಳಿಕೆಯನ್ನ ಖದೂರ್ ಸಾಹೇಬ್ ಸಂಸದ ಅಮೃತ್ಪಾಲ್ ಸಿಂಗ್ ಅವರು ನಿರಾಕರಿಸಿದ್ದಾರೆ. ಜೈಲಿನಲ್ಲಿರುವ ಸಿಖ್ ನಾಯಕ ಶನಿವಾರ ರಾತ್ರಿ ತನ್ನ ತಂಡದ ಮೂಲಕ ಲಿಖಿತ ಹೇಳಿಕೆ ನೀಡಿದ್ದಾರೆ. ಜುಲೈ 5 ರಂದು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರ ತಾಯಿ ಅಮೃತಪಾಲ್ ಸಿಂಗ್, ಖಲಿಸ್ತಾನದ ಬೆಂಬಲಿಗರಲ್ಲ, ಪಂಜಾಬ್ನ ಹಕ್ಕುಗಳಿಗಾಗಿ ಧ್ವನಿ ಎತ್ತುವುದು ಮತ್ತು ಯುವಕರ ಅಭ್ಯುದಯಕ್ಕಾಗಿ ಶ್ರಮಿಸುವುದು ಯಾರನ್ನ ಖಲಿಸ್ತಾನದ ಬೆಂಬಲಿಗರನ್ನಾಗಿ ಮಾಡುವುದಿಲ್ಲ. ಅವರು ಭಾರತೀಯ ಸಂವಿಧಾನದ ಮಿತಿಯಲ್ಲಿ ಚುನಾವಣೆಯನ್ನ ಎದುರಿಸಿದರು. ಇದೀಗ ಅವರು ಸಂವಿಧಾನದ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಅದೇ ರೀತಿ ಉಲ್ಲೇಖಿಸಬಾರದು ಎಂದಿದ್ರು. ಈ ಹೇಳಿಕೆ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಇದು ಸಿಖ್ ಕಟ್ಟರ್ವಾದಿಗಳ ಟೀಕೆಗೆ ಕಾರಣವಾಯಿತು. ಅವರ ಹೇಳಿಕೆ ಬಗ್ಗೆ ಆಕ್ಷೇಪಣೆ ವ್ಯಕ್ತವಾಯಿತು. ತನ್ನ ತಾಯಿಯ ಹೇಳಿಕೆಯನ್ನ ತಪ್ಪು ಅರ್ಥದಲ್ಲಿ ಬಿಂಬಿಸಬೇಡಿ ಎಂದು ಸಿಖ್ ಹೋರಾಟ ಬೆಂಬಲಿಗರಿಗೆ ಮನವಿ ಮಾಡಿದರು. ನಿನ್ನೆ ಮಾತಾಜಿ ಅವರು ನೀಡಿದ ಹೇಳಿಕೆಯನ್ನ ನಾನು ಇಂದು ನೋಡಿದೆ. ನನಗೆ ತುಂಬಾ ನೋವಾಯಿತು. ಮಾತಾಜಿ ಅವರು ಹೇಳಿದ ಮಾತನಾಡಿದ್ದಾರೆ ಎಂದು ನಾನು ನಂಬಿದ್ರು. ಅಂತಹ ಹೇಳಿಕೆಯು ನನ್ನ ಕುಟುಂಬದಿಂದ ಅಥವಾ ನನ್ನನ್ನು ಬೆಂಬಲಿಸುವ ಯಾರಿಂದಲೂ ಬರಬಾರದು ಎಂದು ಬರೆದಿದ್ದಾರೆ. ಸಿಖ್ ರಾಜ್ಯ ಎಂಬ ಪರಿಕಲ್ಪನೆಯಲ್ಲಿ ರಾಜಿ ಮಾಡಿಕೊಳ್ಳುವ ಬಗ್ಗೆ ಯೋಚಿಸುವುದಿಲ್ಲ ಎಂದು ನಾನು ನನ್ನ ಕುಟುಂಬವನ್ನ ನಿಸ್ಸಂದಿಗ್ಧವಾಗಿ ಎಚ್ಚರಿಸುತ್ತೇನೆ. ಸಂಗತದೊಂದಿಗೆ ತೊಡಗಿಕೊಳ್ಳುವಾಗ ಭವಿಷ್ಯದಲ್ಲಿ ಇಂತಹ ಲೋಪಗಳು ಎಂದಿಗೂ ಸಂಭವಿಸಬಾರದು ಎಂದು ಅವರು ಹೇಳಿದರು. ಮೂಲಭೂತವಾದ ಸಿಖ್ ನಾಯಕನ ಚುನಾವಣಾ ಪ್ರಚಾರದಿಂದ ಖಲಿಸ್ತಾನದ ವಿಷಯವು ಕಣ್ಮರೆಯಾಯಿತು ಮತ್ತು ಅವರನ್ನ ಮುಖ್ಯವಾಗಿ ಮಾದಕ ವಸ್ತು ವಿರೋಧಿ ಹೋರಾಟಗಾರ ಮತ್ತು ಧಾರ್ಮಿಕ ಬೋಧಕ ಎಂದು ಬಿಂಬಿಸಲಾಗಿದೆ ಎಂದು ಇಲ್ಲಿ ಉಲ್ಲೇಖಿಸಲಾಗಿದೆ.